ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಜಗನ್ಮಾತೆಯಾಗಿರ್ತಕ್ಕಂಥ ಸರ್ವಮಂಗಳೆಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಬರ್ತಕ್ಕಂತಹ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವ ಹಾಗೂ ಟೋಪ್ ಜಾತ್ರೆ ಅಂತ ಕರೆಯಲ್ಪಡುವಂತಹ ನಮ್ಮ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುತ್ತಿರುವ ಸರ್ವ ಸದ್ಭಕ್ತ ಮಂಡಳಿಗೆ ಮಹೇಶ್ ಶಿರಹಟ್ಟಿ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಈ ಮೂಲಕವಾಗಿ ನೀಡುತ್ತಿದ್ದೇನೆ. ಸದಾವಕಾಲ ಸ್ಮರಣೀಯರಾಗಿ ಜಗತ್ತಿನಾದ್ಯಂತ ತಮ್ಮೆಲ್ಲ ಆಧ್ಯಾತ್ಮಿಕ ನೆಲೆಯಿಂದ ಸರ್ವರನ್ನ ಮಂತ್ರಮುಗ್ಧಗೊಳಿಸಿರ್ತಕ್ಕಂತಹ ಶ್ರೀ ಬಾಲಿಲ ಮಹಾಂತಶಿವಯೋಗಿಗಳ ಪುಣ್ಯಭೂಮಿಯಲ್ಲಿ ಮತ್ತು ಜಗನ್ಮಾತೆಯರ ಈರ್ವರ ಆಶೀರ್ವಾದದೊಂದಿಗೆ ಮುಳಗುಂದದ ಜನತೆಯನ್ನು ಸದಾವಕಾಲ ಕಾಪಾಡಿರ್ತಕ್ಕಂತಹ ಕಾಪಾಡುತ್ತಿರತಕ್ಕಂತಹ ನಮ್ಮಿಬ್ಬರ ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುತ್ತಿರುವ ಎಲ್ಲ ಸರ್ವ ಸದ್ಭಕ್ತರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸ್ವಾಗತವನ್ನು ಕೋರುವುದರ ಮುಖಾಂತರವಾಗಿ ದಿನಾಂಕ ಮೂರು ಮೂ ಆರು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜರುಗಲಿರ್ತಕ್ಕಂತಹ ನಮ್ಮ ಏನು ಈ ಟೋಪ್ ಜಾತ್ರೆ ಇದೆ, ಜಾತ್ರಾ ಮಹೋತ್ಸವ ಇದೆ, ಸರ್ವರು ಅದಕ್ಕೆ ಆಗಮಿಸಿ ಸರ್ವರು ಅದನ್ನು ಯಶಸ್ವಿ ಮಾಡಬೇಕಂಥೇಳಿ ಸರ್ವರಲ್ಲಿ ನಾವು ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಹಾಗೂ ಯಾವತ್ತೂ ಕೂಡ ಜಗತ್ತಿನ ಮೂಲ ಶಕ್ತಿಗೆ ಪಾತ್ರರಾಗಿರ್ತಕ್ಕಂತಹ ದೇವಿಯರು ದೇವಾನುದೇವತೆಗಳು ಕೂಡ ಜಗನ್ಮಾತೆಯನ್ನು ಸ್ಮರಿಸುವುದರ ಮುಖಾಂತರವಾಗಿ ಶಕ್ತಿಯೇ ಪ್ರತಿಪೂರ್ವ ಪ್ರತಿರೂಪವಾಗಿರ್ತಕ್ಕಂತಹ ತಾಯಂದಿರ ಒಂದು ಜಾತ್ರಾ ಮಹೋತ್ಸವ ಏನಿದೆ ನಮ್ಮೂರಿನ ಒಂದು ವಿಶೇಷ. ಅವೆರಡೂ ದೇವಿಯರು ಕೂಡ ನಮ್ಮೂರಿನ ಕಳಶಪ್ರಾಯರು, ಎರಡು ಕಣ್ಣುಗಳು ಅಂತ ಹೇಳಲಿಕ್ಕೆ ನಾನಿಲ್ಲಿ ಇಷ್ಟಪಡ್ತೇನೆ. ಹಾಗಾಗಿ ಎಲ್ಲ ಏನು ನಮ್ಮ ಸದ್ಭಕ್ತಗಳು ಸದ್ಭಕ್ತ ಮಂಡಳಿ ಏನಿದ್ದೀರಿ ಅವರೆಲ್ಲರೂ ಕೂಡ ಆಗಮಿಸಿ ದೇವಿಯನ್ನು ಆರಾಧಿಸಬೇಕು ಅಂಥೇಳಿ ಕೇಳ್ಕೊಳ್ತೇನೆ. ಸರ್ವರು ಆಗಮಿಸಿ ನಮ್ಮೂರಿನ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕು ಮತ್ತು ದೇವಿಯರ ಅನುಗ್ರಹವನ್ನು ಪಡೆದುಕೊಂಡು ಕೃತಾರ್ಥರಾಗಬೇಕಂತ ಹೇಳಿ ಈ ಮೂಲಕವಾಗಿ ತಿಳಿಸುತ್ತೇನೆ. ಸರ್ವರಿಗೂ ಧನ್ಯವಾದಗಳು. ನಮಸ್ಕಾರ.